ಇಲ್ಲಿವರೆಗೆ ಬೆಳಿತೀನಿ ಅಂತಾರೆ, ಕೋಟಿ ಅಂತಾರೆ, ಅದನ್ನ ನೂರಾರು ಕೋಟಿ ಅಂತ ಮಾತಾಡ್ತಾರೆ. ಒಬ್ಬನು ಬಂದು ಇಲ್ಲಿವರೆಗೆ ಒಂದು ಶ್ರೀಗಂಧದ ತುಂಡನ್ನು ಮಾರಿ ನನ್ನ ಅಕೌಂಟಿಗೆ ಇದು ಬಂದಿದೆಯಾ ಅಂತ ತೋರಿಸಿದವ್ರು ಯಾರು ಇಲ್ವೇ ಇಲ್ಲ.
ಇಲ್ಲ, ನಾವೇ ಅದೀವಿ, ನಾವೇ ಅದೀವಿ.
ನೀವದಿರಿ, ಹೌದಾ?
ನೀವು ತೋರಿಸ್ತೀವಿ ನಾವು. ಹೌದು, ನಮ್ಮ ಅಕೌಂಟ್ ನಿಮ್ಮ ವಿಡಿಯೋದಾಗ ಹಾಕಂತ್ರಿ.
ಹಾಗಾರಿ ಹಾಂ ಹಾಂ ಓಕೆ ಹಾಂ
ಹಾಂ, ಸ್ವಲ್ಪ ಏನು ನಮ್ದು ಒಂದು ಬ್ಲಾಕ್ ಕೊಟ್ಟಿದ್ವಿ, ಹಾಂ, ಅದರದ್ದು ನಿಮಗೆ ತೋರಿಸ್ತೀವಿ. ಅವ್ರು ಪ್ಯೂರ್ Sandalwood ಆಯಿಲ್ ರಿಟೇಲಿಂಗ್ ಮಾಡ್ತಾರೆ.
ಹ್ಞೂ
ಪ್ಯೂರ್ ಐದು ಗ್ರಾಮ್ ಹತ್ತು ಗ್ರಾಮ್ ಎರಡು ಪ್ಯಾಕಿಂಗ್, ಅರ್ಧ ತೊಲಿ ಒಂದು ತೊಲಿ.
ಹ್ಞೂ
ಐದು ಗ್ರಾಮಿಗೆ ಎರಡೂವರೆ ಸಾವಿರ, ಹತ್ತು ಗ್ರಾಮಿಗೆ ಐದು ಸಾವಿರ.
ಹ್ಞೂ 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 ಹ್ಞೂ
ಅಂದ್ರೆ ಹತ್ತು ಗ್ರಾಮಿಗೆ ಐದು ಸಾವಿರ ಆದರೆ Sandalwood ಆಯಿಲ್ ನೂರು ಗ್ರಾಮಿಗೆ ಐವತ್ತು ಸಾವಿರ, ಸಾವಿರ ಗ್ರಾಮಿಗೆ ಐದು ಲಕ್ಷ.
ಹ್ಞೂ ಹ್ಞೂ ಹ್ಞೂ
ಒಂದು ಕಿಲೋ ಶ್ರೀಗಂಧದ ಎಣ್ಣೆ ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕದಾಗ ರಿಟೇಲಿಂಗ್ ಮಾಡ್ತಾ ಇದೆ at the rate of five lakh rupees per K G Sandalwood oil.
ಹ್ಞೂ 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 ಹ್ಞೂ
ಇವತ್ತು ಕಾವೇರಿ ಎಂಪೋರಿಯಂ ಅಂತ ಇದೆ, ಅದು ಕೂಡ ಕರ್ನಾಟಕ ಸರ್ಕಾರದ ಒಂದು ಸಂಸ್ಥೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅವ್ರು ಪ್ಯೂರ್ Sandalwood ಬಿಲೆಟ್ನ ಶ್ರೀಗಂಧದ ಚಕ್ಕಿಗಳನ್ನ ರಿಟೇಲಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ನೂರು ಗ್ರಾಮ್ ಬಿಲೆಟ್ ಎರಡು ಸಾವಿರದ ಆರುನೂರು ರೂಪಾಯಿ,
ಹ್ಞೂ
ಒಂದು ಕೆ ಜಿಗೆ ಇಪ್ಪತ್ತಾರು ಸಾವಿರ, ಒಂದು ಕ್ವಿಂಟಲ್ಗೆ ಇಪ್ಪತ್ತಾರು ಲಕ್ಷ, ಒಂದು ಟನ್ಗೆ ಎರಡು ಕೋಟಿ ಅರವತ್ತು ಲಕ್ಷ.
ಹ್ಞೂ
ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕದ ರಿಟೇಲಿಂಗ್ ಮಾಡ್ತಾ ಇದೆ at the rate of two crore sixty lakhs per ton.
ಹ್ಞೂ
ಇವತ್ತು ರಿಟೇಲ್. ಇವತ್ತು ನಾವೇನು ಮಾತಾಡ್ತಾ ಇದೀವಿ ಸರ್, ಇಪ್ಪತ್ತಾರು ಸಾವಿರ ರೂಪಾಯಿ ಕೆ ಜಿ ಇಟ್ಕೊಳಕತ್ತಿಲ್ಲ ನಾವು.
ಹ್ಞೂ
ಇದು ಗಿಡ ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರ್ಬೇಕು, ನಾಲ್ಕು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರಬೇಕು, ಬರೀ ಹತ್ತು ಸಾವಿರ ರೂಪಾಯಿ ಕೆ ಜಿ.
ಹ್ಞೂ
ಇದರಲ್ಲಿ ಆರ್ಥಿಕ ಬದುಕಿನ ಜೊತೆಗೆ ಇಲ್ಲೊಂದು ಆರೋಗ್ಯದ ಬದುಕು, ಇದರಲ್ಲಿ ಆದರ್ಶದ ಬದುಕು, ಇಲ್ಲೊಂದು ಆಧ್ಯಾತ್ಮದ ಬದುಕು.
ಹ್ಞೂ ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಇದೆಲ್ಲ ಸಿಂಧೂರ ಅಂತ ನಾನು ಹೇಳ್ಕೊಂತ ಹೊಕ್ಕೀನಿ ಸರ್ ಇವನ್ನ.
ಹ್ಞೂ ಹ್ಞೂ ಹ್ಞೂ
ಈ ಏನು ನ್ಯಾಚುರಲ್ ಲಿಪ್ಸ್ಟಿಕ್ಕು, ಫುಡ್ಡು ಮತ್ತು ಮೆಡಿಸಿನ್ಗೆ ನ್ಯಾಚುರಲ್ ಕಲರ್ ರೆಡಿ ಮಾಡ್ತಾರಲ್ಲ ಇದು.
ಹ್ಞೂ ಹ್ಞೂ ಓಕೆ.
ಆ ಇದು ನೇರಳೆ, ಬ್ಲ್ಯಾಕ್ ನೇರಳೆ, ಅದು ವೈಟ್ ನೇರಳೆ, ಬಿಳಿ ನೇರಳೆ ಸರ್, ಓರ್ದಂಗೆ ಬಿಟ್ಟಿರ್ತದ.
ಹ್ಞೂ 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 ಹ್ಞೂ
ಹ್ಞೂ ಇವೆಲ್ಲ ಬೆಣ್ಣೆ ಹಣ್ಣು, ಬೆಣ್ಣೆ ಹಣ್ಣು. ಇವೆಲ್ಲ ಲಕ್ಷ್ಮಣ ಫಲ ಸರ್, ಕಾಯಿಗಿದು ಅದಾವ ನಿಮ್ಮ ಹತ್ರ ಇಲ್ಲೇ ಲಕ್ಷ್ಮಣ ಫಲ ಸರ್. ಕ್ಯಾನ್ಸರ್ಗೆ ಅದ್ಭುತವಾದ ಅಲ್ಲಿ ಹೂವು ಚಲೋ ಆಗ್ಯಾವು, ಫ್ಲವರ್ ಕಾಣ್ತಾವಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ
ಸರ್, ಈಗ ಒಂದು ಕಾಮನ್ ನನ್ನನ್ನು ಸೇರಿ ಇರುವಂಥದ್ದು, ಶ್ರೀಗಂಧ ಎಷ್ಟು ಕಾಸ್ಟ್ಲಿನೋ ಅದನ್ನು ಬೆಳೆಯೋರು ಕೂಡ ಅದು ಶ್ರೀಮಂತರದ ಒಂದು ಬೆಳೆ. ಕಾಮನ್ ಆಗಿ ನಮ್ಗೆ ಮುಂಗಾರು ಹಿಂಗಾರು ಮೂರು ತಿಂಗಳು ಆರು ತಿಂಗಳು ಹಿಂಗೆ ಬೆಳೆ ತೊಗೊಂಡು ಅದನ್ನು ಕರಗಿಸಿ ಪರಗಿಸಿ ಏನೋ ಮಾಡಿ ಊಟ ಮಾಡಿ ಕೃಷಿಕಂದು ಹಾಗೆ ನಡೆದಿದೆ. ಈಗ ಇದು ತುಂಬ ದೂರ, ಯಾರೋ ಒಬ್ಬರು ಇಬ್ಬರು ಹೇಳ್ತಾರೆ, ಅದ್ರದ್ದು ಇಲ್ಲಿವರೆಗೆ ನಮ್ಗೆ ರಿಸಲ್ಟ್ ಸಿಕ್ಕಿಲ್ಲ, ಬರೀ ಮಾತುಕತೆ ಆಗಿದೆ, ಭಾಷಣದಲ್ಲಿದೆ, ಹಿಂಗೆ ಯೂಟ್ಯೂಬ್ ಚಾನಲ್ಗಳಿದೆ, ಇಲ್ಲ ಇದೆ, ಎಲ್ಲರೂ ಕೇಳ್ತಾ ಇರೋದು ಇದ್ರದ್ದು. ಅದನ್ನು ಆಮೇಲೆ ಕೇಳ್ತೀನಿ. ಆ್ಯಕ್ಚುಲಿ ಹಿಂಗಿನ ಕಾಮನ್ ಆಗಿ ಇಲ್ಲಿವರೆಗೆ ಇಷ್ಟು ಇದ್ದಾಗ ಎಲ್ಲರೂ ಹೇಳ್ತೀವಿ ಕೋಟಿಗಟ್ಟಲೆ ದುಡ್ಡು ಬರುತ್ತೆ ಒಂದು ಮರ ಬೆಳೆದ್ರೆ ಇಷ್ಟು ಹಾಗೆ ಹೀಗೆ ಅಂತ. ಮತ್ತೆ ಯಾಕೆ ಕಾಮನ್ ಬೆಳೆ ಆಗಲಿಲ್ಲ? ಇದ್ರದ್ದು ಏನು ತೊಂದರೆಗಳು, ಅಡೆತಡೆಗಳು ಏನಿದೆ? ಇದ್ರದ್ದು ಸರಿಯಾದ ಮಾಹಿತಿ ಇಲ್ವಾ ಇದಕ್ಕೆ?
ಇಲ್ಲ, ತಮ್ಮದು ಒಳ್ಳೆ ಪ್ರಶ್ನೆ ಕೇಳಿದ್ರು ಸರ್.
ಜನಕ್ಕೆ? ಹ್ಮ್ ಹ್ಮ್
ಏನಂತಂದ್ರೆ ಯಾಕೆ ಇದು ಇಷ್ಟು ಪಾಪ್ಯುಲರೈಸ್ ಆಗಲಿಲ್ಲ?
ಹ್ಮ್
ಪಾಪ್ಯುಲರೈಸ್ ಮೀನ್ಸು ಒಬ್ಬ ಸಾಮಾನ್ಯ ರೈತ, ಒಬ್ಬ ಏನು ಒಬ್ಬ ಬಡವ್ಗ ಇದನ್ನು ಬೆಳೆಯಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ನೀವು ನೋಡಿ ಸರ್, ಇಷ್ಟೆಲ್ಲ ಇದೆಲ್ಲ ಗಂಧದ ಗಿಡನೇ ಇವೆಲ್ಲ ತಾವೇನು ನೋಡಕತ್ತೀರಿ, these are all sandalwood which are naturally regenerated through birds droppings.
ಎಲ್ಲ. hmm hmm ಹ್ಮ್
ಆಮೇಲೆ ಯಾಕಾಗ್ಲಿಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಇವತ್ತು ನೋಡ್ರಿ, Sandalwood ಇಷ್ಟು ಚೆನ್ನಾಗಿ ಬರ್ತದ.
ಹ್ಮ್
ಆದ್ರೆ ಇನ್ನೊಂದು ಏನಂತಂದ್ರೆ ನಮಗೆ ಸುಮಾರು ಹದಿನೇಳುನೂರ ಎಂಬತ್ತೆರಡರಾಗ ಟಿಪ್ಪು ಸುಲ್ತಾನ್ ಒಂದು ಕಾನೂನು ಮಾಡಿದ್ದ,
ಹದಿನೇಳು ನೂರ
ಸೆವೆಂಟೀನ್ ಏಯ್ಟಿ ಟೂ ಒಳಗೆ.
ಹ್ಮ್ ಏನಂತ?
ಶ್ರೀಗಂಧ ಎಲ್ಲೇ ಇರಲಿ ಅದು ರಾಜಸ್ವ, ರಾಜರದು, ಅದು ಕಿಂಗ್ಸ್ ಪ್ರಾಪರ್ಟಿ ಅಂತ.
ಹಾ ಹಾ ಹಾ
ನಮ್ಮ ಮನೆ ಅಂಗಳದಾಗಿರ್ಲಿ, ಹಿತ್ತಲ್ದಾಗಿರ್ಲಿ, ನಮ್ಮ ಹೊಲದಾಗಿರ್ಲಿ, ಬದುನಾಗಿರ್ಲಿ, ಅದು ಯಾರೋ ಸಾಮಾನ್ಯರು ಅದ್ರ ಮೇಲೆ ಹಕ್ಕಿಲ್ಲ ಅಂತಂದು.
ಹಾ ಹ್ಮ್ ಅಂತ ಇತ್ತು. ಹ್ಮ್
ಯಾವಾಗ ಸುಮಾರು ಶತಮಾನಗಳಿಂದ ಹದಿನೇಳುನೂರ ಹದಿನೇಳುನೂರ ಎಂಬತ್ತೆರಡರಾಗ ತಮಗೂ ಬಹುಶಃ ಗೊತ್ತೈತೆ.
ಹ್ಮ್ ಬೆಳೆದ್ರು ಹಿಡ್ಕೊಂಡು ಹೋಗ್ಬಿಡ್ತಾರೆ ಅಂತಿದ್ರು. ಹ್ಮ್ ಹ್ಮ್ ಹೌದು. ಹ್ಮ್
ಹಾಂ, ಹೀಗಾಗಿ ಅದು ಶತಮಾನ ಆದಮೇಲೆ ನೆಕ್ಸ್ಟು ಟಿಪ್ಪು ಸುಲ್ತಾನು ಸಾಯ್ತಾನೆ, ಆಮೇಲೆ ಬ್ರಿಟಿಷರ ಆಡಳಿತ ಬರ್ತದೆ, ಕಂಟಿನ್ಯೂಸ್ ಆಯಿತು, ಆದಮೇಲೆ ನಲವತ್ತೇಳು ಸ್ವಾತಂತ್ರ್ಯ ಸಿಗ್ತದೆ.
ಹ್ಮ್
ದಶಕಗಳ ಉಳಿದು ಬೆಳೆಯಕ್ಕೆ ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ ಸರ್. ಆಮೇಲೆ ಇದ್ರ ಬಗ್ಗೆ ಇವಾಗಾದ್ರೂ ನಮ್ಮ ರೈತರಿಗೆ, ನಮ್ಮ ಜನಕ್ಕೆ ಬಹಳ ಭಯ ಶ್ರೀಗಂಧಸ್ಥ ಅಂದ್ರೆ.
ಹ್ಮ್ ಹ್ಮ್
ಇವತ್ತು ನೋಡಿ ಜಾಗತೀಕರಣ ಆಗೈತಿ, ಇವತ್ತು ಜಾಗತಿಕ ಮಾರುಕಟ್ಟೆ ಸೃಷ್ಟಿಯಾಗೈತೆ, ಇಷ್ಟು ತಂತ್ರಜ್ಞಾನ ಎಲ್ಲ ಡೆವಲಪ್ ಆಗೈತೆ. ಆದ್ರೆ ನಾವ್ ಎಲ್ಲಿದ್ದೀವಪ್ಪ ಅಂತಂದ್ರೆ ಶ್ರೀಗಂಧ ಅಂದ ತಕ್ಷಣ ಈಗಾದ್ರೂ ಭಯ.
ಹ್ಮ್
ಈಗೇನ್ ನೀವು ನೋಡಕತ್ತೀರಿ, ಇದು ಸಹಜವಾಗಿ ಬೆಳೀತದ.
ಹ್ಮ್
ಈಗೇನ್ ತಾವು ಪ್ರಶ್ನೆ ಕೇಳಿದ್ರಿ, ಯಾಕಿದು ಜನಸಾಮಾನ್ಯರಿಗೂ ಸಾಮಾನ್ಯರಿಗೂ ಒಬ್ಬ ಸಣ್ಣ ರೈತರಿಗೂ ಯಾಕೆ ತಲುಪಲಿಲ್ಲ ಅಂತಂದ್ರೆ ಒಂದು ಭಯ.
ಹ್ಮ್ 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 ಹ್ಮ್
ಇದು ಏನಾಗುತ್ತೆ ಸರ್, ಯಾವುದೇ ಒಂದಕ್ಕಾಗಲಿ ಒಂದು ಸ್ವಾಕ್ ಅನಾಲಿಸಿಸ್ ಅಂತ ನಾವು ಮಾಡ್ತೀವಿ, Strength, weakness, opportunities and challenges ಅಂತ ಸ್ವಾಕ್ ಅನಾಲಿಸಿಸ್.
ಹ್ಮ್ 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 ಹ್ಮ್
ಒಬ್ಬ ದೊಡ್ಡ ಉದ್ಯಮಿಲಿದ್ದ ಹಿಡ್ಕೊಂಡು ಒಬ್ಬ ಸಣ್ಣ ಪಾನ್ ಶಾಪ್ ಇಡ್ ಹಾಕೋ ಸತೇನು ಒಬ್ಬ ಉದ್ಯಮಿ, ನಾನು ಕಬ್ಬಿನ ಫ್ಯಾಕ್ಟ್ರಿ ಯಾಕೆ ನಾನು ಮುದೋಳು, ಮಾಲಿಂಗ್ಪುರು, ಜಮಖಂಡಿ ಕಡೆನೇ ಯಾಕೆ ಹಾಕ್ಬೇಕು
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ಅವನಿಗೆ ಕಚ್ಚಾ ಪದಾರ್ಥ ಅಲ್ಲೇ ಸಿಗ್ತದೆ, ರಾ ಮೆಟೀರಿಯಲ್ ಅಲ್ಲೇ ಸಿಗ್ತದೆ.
ಹ್ಮ್ ಹ್ಮ್
ಈ ತರ ಅವನೊಂದು ಸ್ವಾಕ್ ಅನಾಲಿಸಿಸ್ ಮಾಡ್ತಾನೆ.
ಹ್ಮ್
ಅಲ್ಲೇನು ವೀಕ್ನೆಸ್ ಏನಿದಾವೆ, ಓ ಅಲ್ಲೇ ನಮ್ಗೆ ಲೇಬರ್ ಪ್ರಾಬ್ಲಮ್ ಇದೆ,
ಹ್ಮ್ ಹ್ಮ್
ಅಪಾರ್ಚುನಿಟೀಸ್ ಏನಿದೆ, ಸರ್ಕಾರದ ಸಾಕಷ್ಟು ಸವಲತ್ತುಗಳು ಸಿಗ್ತಾ ಇದ್ದಾವೆ, ಚಾಲೆಂಜಸ್ ಏನಿದಾವೆ, ಈ ತರ ಒಬ್ಬ ಪಾನ್ ಅಂಗಡಿ ಇಡಬೇಕಾದ್ರೂ ಒಂದು ಡಾಬಾದ ಮುಂದ, ಒಂದು ಹೋಟೆಲ್ ಮುಂದ, ಒಂದು ಹೈವೇದಾಗ ಎದಕ್ಕೆ ಇಡ್ಬೇಕು, ಈ ಪ್ಲೇಸ್ ಯಾಕೆ ಒಳ್ಳೇದು, ಅಲ್ಲಿ ಫ್ಲೋಟಿಂಗ್ ಕಸ್ಟಮರ್ ಹೆಚ್ಚಿಗಿದ್ದಾರೆ, ಈ ತರ ಒಂದು ಸ್ವ ಅನಾಲಿಸಿಸ್ ಮಾಡ್ತಾನೆ.
ಹ್ಞೂ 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 ಹ್ಞೂ
ಹಂಗ ನಾವೊಂದು Sandalwood ಬಗ್ಗೆ ಒಂದು ಸ್ವಾಕ್ ಅನಾಲಿಸಿಸ್ ಮಾಡಮ್ಮ.
ಹ್ಞೂ
ಇದ್ರದ್ದೇನು ಸ್ಟ್ರೆಂತ್ ಏನಪ್ಪ, ಇದ್ರ ಸ್ಟ್ರೆಂತ್ ಏನಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಮಣ್ಣು, ನೀರು, ಹವಾಗುಣ ಅದ್ಭುತವಾಗಿ ಅದಾವ.
ಸ್ಟ್ರೆಂತ್ ಏನು? ಹಾಂ, ಹೇಳೋಣ ಅದನ್ನು. ಹ್ಞೂ ಓಕೆ.
ನಮ್ಮ ಬೇಲ್ಯಾಗ, ಕಂಟ್ಯಾಗ, ಹಳ್ಳದ ದಂಡ್ಯಾಗ, ಸೀಗ್ರ್ಯಾಗ ನಮ್ಮಲ್ಲಿರ್ತಕ್ಕಂಥ ಬರ, ನಮ್ಮಲ್ಲಿರ್ತಕ್ಕಂಥ ನೆರೆ, ರೋಗ ಬಾಧೆ, ಕೀಟ ಬಾಧೆ ಎಲ್ಲದನ್ನು ತಡ್ಕೊಂಡು ಅದ್ಭುತವಾಗಿ ನಮ್ಮ ಬೇಲ್ಯಾಗ, ಕಂಟ್ಯಾಗ, ಹಳ್ಳದ ದಂಡ್ಯಾಗ, ಸೀಗ್ರ್ಯಾಗ ಸಹಜವಾಗಿ ಬೆಳಿತದೆ ಶ್ರೀಗಂಧ.
ಎಲ್ಲ ಹ್ಞೂ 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 ಓಕೆ.
ಅದು ಕೂಡ ಒಳ್ಳೆ first grade Sandalwood, Santalum album. ಅದು ಕೂಡ ಅದಕ್ಕೆ ಇಲ್ಲ ಬೀಜ ಬಿದ್ದೆ ನಾರ್ತದ.
ಹ್ಞೂ ಅದು ಅದು ಏನು ಬೀಜನಾ ಸಸ್ಯನಾ? ಹ್ಞೂ ಬೀಜ. ಹ್ಞೂ ಹ್ಞೂ
ಹಾ, ನೀವು ಇಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಸಹಜವಾಗಿ ನೀವು ಶೂಟ್ ಮಾಡ್ಕೊಂತ ಹೋಗ್ರಿ, ಸಹಜವಾಗಿ ಕಾಣ್ತದ,
ಹ್ಞೂ ಹ್ಞೂ
ಬೆಳೀತದ.
ಹ್ಞೂ
ಏನಪ್ಪಾ ಅಂದ್ರೆ ಇದು ನಮ್ದು ಸ್ಟ್ರೆಂತ್.
ಹ್ಞೂ
ಒಂದು ಅಪಾರ್ಚುನಿಟಿ ಏನಪ್ಪಾ ಅಂತಂದ್ರೆ ಈಗ ನಮಗೆ ಕಾನೂನು ತಿದ್ದುಪಡಿ ಮಾಡಿದೆ.
ಹ್ಞೂ ಹ್ಞೂ
ನಮಗೆ ಶತಮಾನಗಳವರೆಗೂ ಬೆಳಿಲಿಕ್ಕೆ ಅವಕಾಶ ಇರಲಿಲ್ಲ.
ಹ್ಞೂ
ಅವತ್ತು ರಾಜರು ಅವತ್ತೇನು ಆ ಒಂದು ವಾತಾವರಣ ಇತ್ತು, ಅವತ್ತು ಅದ್ರ ಮೇಲೆ ಏಕಸ್ವಾಮ್ಯತೆ ಸಾಧಿಸಿದ್ರು, ಅದನ್ನ ವಿದೇಶಕ್ಕೆ ಕಳಿಸ್ತಿದ್ರು ಮತ್ತು ಅದು ವಿದೇಶಿ ವಿನಿಮಯ ಗಳಿಸ್ತಿದ್ರು, ಜನಸಾಮಾನ್ಯರ ಮೇಲೆ ಹಕ್ಕಿಲ್ಲ ಅಂತ ಮಾಡಿದ್ರು.
ಹ್ಞೂ
ಆದ್ರೆ ಈಗ ನಮಗೆ ಟೂ ತೌಸಂಡ್ ಒನ್ ಟೂನಲ್ಲಿ ಲಾ ಅಮೆಂಡ್ಮೆಂಟ್ ಆಗಿದೆ, private person can grow sandal ಅಂತ.
ಹ್ಞೂ ಓಕೆ.
ಇದು ಒಂದು ಅವಕಾಶ.
ಹ್ಞೂ
ಇವತ್ತೇನು ನಮ್ಮಲ್ಲೇನು ಇವತ್ತು ಸೆನ್ಸಾರ್ ನೋಡ್ತಾ ಇದ್ದೀರಲ್ಲ, ಕ್ಯಾಮ್ರಾ ಸೌಂಡ್ ಕೇಳ್ತದೆ.
ಹ್ಞೂ
ಇವತ್ತು ತಂತ್ರಜ್ಞಾನ ಸಾಕಷ್ಟು ಡೆವಲಪ್ ಆಗಿದೆ, ಇದೊಂದು ಅಪಾರ್ಚುನಿಟಿ.
ಹ್ಞೂ
ಇವತ್ತ ನಮಗೆ ಚಾಲೆಂಜ್ ಅಂತ ಬಂದಾಗ ಚಾಲೆಂಜ್ ಅಂತ ಬಂದಾಗ ಏನಪ್ಪಾ ಅಂತಂದ್ರೆ ಇದರ ಸವಾಲ್ ಏನಪ್ಪಾ ಅಂದ್ರೆ ಕಳ್ಳರ ಕಾಕರಿಂದ ಕಾಯಂಥದ್ದು, ರಕ್ಷಣೆ is a protection is a challenge.
ಹ್ಞೂ ಕಾಯುವಂಥದ್ದು. ಹ್ಞೂ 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 ಹ್ಞೂ
ಇದೊಂದು ಸವಾಲ್ ಅಂತ ತಗೋಬೇಕು ನಾವು, ಥ್ರೆಟ್ ಅನ್ನಂಗೆ ತಗೊಳಂಗಿಲ್ಲ.
ಹ್ಞೂ ಸವಾಲಂತ ತಗೋ.
ಥ್ರೆಟ್ ಅಂತ ತಗೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ, ಇದು ಒಂದು ಸವಾಲ್.
ಹ್ಞೂ ಆಯಿತು, ತೊಗೊಂಡ್ವಿ ಅದನ್ನು ತೊಗೊಂಡ್ವಿ.
ಹಿಂಗಾಗಿ ಇವತ್ತ ನಾವು ಇದು ಏನು ಇವತ್ತು ಇಷ್ಟೆಲ್ಲ ತಂತ್ರಜ್ಞಾನ ಡೆವಲಪ್ ಆಗಿದೆ, ಕಾನೂನು ತಿದ್ದುಪಡಿ ಆಗಿದೆ.
ಹ್ಞೂ
ಇವತ್ತು ಬರೀ ನಾವು ಪೊಲೀಸರಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ ನಮ್ಗೆ, ಅದಕ್ಕೆ ಹಚ್ಚಿದ್ರೆ ಕ್ಷಣ ಮಾತ್ರದಾಗ ನಮ್ಗೆ ಇಲ್ಲಿ ಜೀಪ್ ಬಂದಿರ್ತು, ಒಂದು ರೂಪಾಯಿ ಕೊಡ್ಬೇಕಾಗಿಲ್ಲ ನಾವು.
ಹ್ಞೂ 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 ಹ್ಞೂ
ಇವತ್ತ ನಾವು ಕರಪ್ಷನ್ ಹಂಗ ಹಿಂಗ ಅಂತೀವಿ ಕರೆ, ಆದ್ರೆ ನಮ್ಮ ಮೂಲಕ ನಾನು ಹೊಲ್ದಾಗ ನಿಂತ್ಕೊಂಡು ಬರೀ ನಮ್ಗೊಂದು ನಂಬರ್ ಕೊಟ್ಟರು, ಆ ನಂಬರ್ಗೆ ಫೋನ್ ಮಾಡಿದೀವಪ್ಪ ಅಂತಂದ್ರೆ ಇಮಿಡಿಯೇಟ್ ನಾವು ಲೊಕೇಶನ್ ಹೋಗ್ಬಿಡ್ತು ನಮ್ದು, ಇಮಿಡಿಯೇಟ್ ಬರ್ತದೆ ಜೀಪ್.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅಷ್ಟು ಅವಕಾಶ ಅದಾವ. ಇವತ್ತು ನಾವೇನು ನಿಜಾಮ್ರ ಆಡಳಿತದಾಗಿಲ್ಲ.
ಹ್ಞೂ
ಇವತ್ತ ನಮ್ಮಲ್ಲಿ ಏನಾಗಿತ್ತು, ಅದು ಭಯನ್ನ ತೆಗೆದಾಕಂತ ಕೆಲಸ ಇನ್ನೊಂದು ಸ್ವಲ್ಪ ಆಗ್ಬೇಕಾಗೈತಿ.
ಆಗ್ಬೇಕಾಗೈತಿ.
ಇವತ್ತು ಸರ್ಕಾರಲಿದ್ದ ಆಗ್ಬೇಕಾಗೈತಿ.
ಹ್ಞೂ
ಇವತ್ತು ಏನು ಅರಣ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಈ it has medi medicinal and aromatic plant ಆಗಿರೋದ್ರಿಂದ ತೋಟಗಾರಿಕೆ ಇಲಾಖೆ ಇರ್ಬೋದು, ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳೇನಿದಾವೆ, ಇವತ್ತು ಇದನ್ನ ಈ ಭಯನ್ನ ಹೋಗಿಸ್ಬೇಕಾಗೈತಿ.
ಆಯಿತು.
ಇನ್ನೊಂದು ಸ್ವಲ್ಪ ರೈತನಿಗೆ ಇದನ್ನ ಇನ್ನೊಂದು ಸ್ವಲ್ಪ ಕಳ್ಳರಿಗೆ ಇನ್ನೊಂದು ಸ್ವಲ್ಪ ಉಗ್ರವಾದ ಶಿಕ್ಷೆ ಕೊಡಂಗೆ ಮಾಡ್ಕೊಂಡು, ಈಗ ಹೆಂಗ ನವಿಲನ್ನ ಬೇಟೆ ಆಡಿದ್ರಪ್ಪ ಅಂದ್ರೆ ಹೆಂಗ ಉಗ್ರವಾದ ಕಾನೂನು ಐತಿ, ಹಂಗತೆ ಇದಕ್ಕೊಂದು ಉಗ್ರವಾದ ಕಾನೂನು ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಚಲೋ ಆಗತ್ತ.
ಅಲ್ಲ, ಈ ಪ್ರಶ್ನೆ ಒಳಗಡೆನೆ ಉತ್ತರ ಅನ್ನೋದಿದೆ, ಉತ್ತರದಲ್ಲಿ ಪ್ರಶ್ನೆ ಇದೆ. ಇದು ಹೆಂಗಾಗಿದೆ ಅಂದರೆ, ಇದು ಸರ್ವವ್ಯಾಪಿ ಆಗ್ಬಿಟ್ರೆ ಕಳ್ತನದ ಪ್ರಶ್ನೆ ಬರಲ್ಲ. ಇದು ಏನಾಗಿದೆ, ಎಲ್ಲೋ ಮುಚ್ಚಿಟ್ಟಿದೀವಿ, ಯಾರೋ ಒಬ್ಬರ ಹತ್ರ ಇದೆ, ಅವಾಗ ಏನಾಗ್ತದೆ, ಕಸ್ಕೋಬೇಕು ಅನ್ನೋದು ಬರ್ತದೆ, ನನ್ನ ಹತ್ರ ಅದು ಇಲ್ಲ ಅಂತ ಬರ್ತದೆ.
ಹಾ, ಹೌದು
ನನ್ನ ಪ್ರಶ್ನೆ ಅದಾಗಿತ್ತು, ಇದನ್ನ ಕಾಮನ್ ಮಾಡೋದು ಹೇಗೆ ಜನಕ್ಕೆ ಈಸಿಯಾಗಿ ಅಂದ್ರೆ ಎಲ್ಲಾರು ಏ ನನ್ನ ಈಗ ನೋಡ್ರಿ, ಬದುವಿಗೆ ಒಂದಿಷ್ಟು ಯಾವ್ಯಾವ್ದೋ ಮರ ಹಾಕ್ತಾನೋ, ನೀವು ಹೇಳಿದ ಗಣಿ ಇನ್ನೇನೇನೋ ಮರಗಳು ಬಂದಿದೆ ಹಾಕ್ತಾನೆ, ಇಂಥವನ್ನ ಹಾಕೊಂಡ್ಬಿಡ್ಬೋದು, ಯಾಕೆ ಸಾಧ್ಯ ಆಗ್ತಿಲ್ಲ?
ಹೌದು,
ಅಥವಾ ಹೋಗೋ ಮೆಸೇಜೇ ಸರಿಯಾಗಿ ಹೋಗ್ತಿಲ್ವಾ ಅವ್ರಿಗೆ ಅಂತ.
ಇಲ್ಲ ಹಂಗಿಲ್ಲ ಸರ್.
ಯಾಕಂದ್ರೆ ಇಲ್ಲಿವರೆಗೆ ಇಲ್ಲಿವರೆಗೆ ಬೆಳಿತೀನಿ ಅಂತಾರೆ, ಕೋಟಿ ಅಂತಾರೆ, ಅದನ್ನ ನೂರಾರು ಕೋಟಿ ಅಂತ ಮಾತಾಡ್ತಾರೆ.
ಈಗ ಹೌದು, ಹಾಂ,
ಒಬ್ಬನು ಬಂದು ಇಲ್ಲಿವರೆಗೆ ಒಂದು ಶ್ರೀಗಂಧದ ತುಂಡನ್ನು ಮಾರಿ ನನ್ನ ಅಕೌಂಟಿಗೆ ಇದು ಬಂದಿದೆಯಾ ಅಂತ ತೋರಿಸಿದವ್ರು ಯಾರು ಇಲ್ವೇ ಇಲ್ಲ.
ಇಲ್ಲ, ನಾವೇ ಅದೀವಿ ನಾವೇ ಅದೀವಿ ನೀವು ತೋರಿಸ್ತೀವಿ ನಾವು.
ನೀವದಿರಿ, ಹೌದಾ?
ಹೌದು, ನಮ್ಮ ಅಕೌಂಟ್ ನಿಮ್ಮ ವಿಡಿಯೋದಾಗ ಹಾಕಂತ್ರಿ.
ಹಾಗಾದ್ರೆ ಹಾಂ ಹಾಂ ಓಕೆ ಹಾಂ
ಹಾಂ, ಸ್ವಲ್ಪ ಏನು ನಮ್ದು ಒಂದು ಬ್ಲಾಕ್ ಕೊಟ್ಟಿದ್ವಿ, ಹಾಂ, ಅದರದ್ದು ನಿಮಗೆ ತೋರಿಸ್ತೀವಿ. ಹಾಂ, ಯಾಕಂದ್ರೆ ಇದನ್ನ ಎದಕ್ಕಂದ್ರೆ ಈಗ ನಮ್ಮ ತಾಲ ರೊಕ್ಕ ಬಂದೈತೆ ಅಂತ ತೋರ್ಸೋದಲ್ಲ, ತಾವೇನು ಪ್ರಶ್ನೆ ಕೇಳಿದ್ರಲ್ಲ, ರೊಕ್ಕ ತಗೊಂಡವ್ ಯಾರದನಪ್ಪ ಅನ್ನಂಥದಕ್ಕೆ ನಾವೇ ಕೆ ಎಸ್ ಟಿಯಲ್ಲಿ ಕೊಟ್ಟಿದ್ವಿ.
ಎಷ್ಟಕ್ಕೆ ಎಷ್ಟಕ್ಕೆ ಕೊಟ್ರಿ? ಹ್ಞೂ ಹ್ಞೂ ಹಾಂ ಹೌದು ಹೌದು ಹ್ಞೂ ಹ್ಞೂ
ಮೊನ್ನೆಗೆ ಒಂದು ಎಂಟತ್ತು ತಿಂಗಳದಿಂದ ನಮ್ಮದು ಸ್ವಲ್ಪ ಹಾರ್ವೆಸ್ಟಿಂಗ್ ಮಾಡಿದ್ವಿ.
ಹ್ಞೂ
ಯಾಕಂದ್ರೆ ಒಂದು ಬ್ಲಾಕು ಸ್ವಲ್ಪ ಸ್ಕೆಟರ್ಡ್ ಆಗಿತ್ತು, ಪ್ರೊಟೆಕ್ಷನ್ ಸ್ವಲ್ಪ ಚಾಲೆಂಜಿಂಗ್ ಆಯಿತು.
ಹ್ಞೂ ಓಕೆ ಹಾಂ
ಹಂಗಾಗಿ ಒಂದಿಷ್ಟು ಅನಿವಾರ್ಯ ನಾನು ಇನ್ನೊಂದು ಐದು ವರ್ಷ ಇಡೋಣ ಅಂತಂದೆ, ತಂದೆಯವ್ರು ಸ್ವಲ್ಪ ಅವಸರ ಮಾಡಿದರು.
ಹ್ಞೂ
ನಾವು ತಗೊಂಡಿದ್ದು, ನಾವು ಮಾರಿದ್ದು, ದುಡ್ಡು ತಗೊಂಡಿದ್ದು ಕೊಡ್ತೀನಿ. ಯಾಕಂತಂದ್ರೆ ಇದು ನಿಮ್ಮ ಇದ್ರೊಳಗನ ಹಾಕಂತಾರೆ.
ಹ್ಞೂ ಅಲ್ಲಲ್ಲ, ಎಷ್ಟಕ್ಕೆ ಕೊಟ್ರಿ, ಏನಾಯಿತು ಅದನ್ನ ಹೇಳ್ಬೋದಾ?
ಯಾಕಂದ್ರೆ ಅದನ್ನೆಲ್ಲ ಇವತ್ತೇನಾಗುತ್ತಂತಂದ್ರೆ ಇದು ಶ್ರೀಗಂಧ ಏನಿದೆ ಅಂತಂದ್ರೆ ಇದು ಫಾಸ್ಟ್ ಫುಡ್ ಅಲ್ಲ.
ಹ್ಞೂ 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 ಹ್ಞೂ
ಇವತ್ತು ಇವತ್ತೇನೈತಿ, ಓ ಇದು ದಿಢೀರ್ ಶ್ರೀಮಂತರಾಗಂತ ಬೆಳೆ ಅಲ್ಲ, ದಿಢೀರ್ ಶ್ರೀಮಂತರಾಗಂತ ಬೆಳೆ ಅಲ್ಲ.
ಅಲ್ಲ. ಹ್ಞೂ ಓಕೆ
ಒಂದು ನಾವು ಮನಸ್ಸಿನಾಗ ಇಟ್ಕೋಬೇಕು. ಇವತ್ತೇನಾಗೈತೆ ಅಂತಂದ್ರೆ ಇವತ್ತು ಯಾವುದೇ ಆದ್ರೂ ದಿಢೀ ಆಗಲ್ಲ, ಹ ಅದಕ್ಕೆ ಟೈಮ್ ತೊಗೊಂತತಿ.
ಆಗೋದಿಲ್ಲ. ಹೌದು. ಹ್ಞೂ ಹ್ಞೂ
ಒಬ್ಬ ಉದ್ಯಮನ ಮಾಡ್ಬೇಕಾದ್ರೆ ಒಂದು ವರ್ಷ ಎರಡು ವರ್ಷದಾಗ ಅವನು ಯಶಸ್ವಿ ಆಗೋದಿಲ್ಲ.
ಹ್ಞೂ
ಎಷ್ಟೋ ಏಳು ಬೀಳುಗಳನ್ನು ಕಾಣ್ತಾನೆ, ಹ ನಂತರ ಅವನು ಯಶಸ್ವಿ ಆಕಾನ.
ಓಕೆ ಹ್ಞೂ
ಈ ಥರ ಇವತ್ತೇನಾಗೈತಿ ನಮ್ಮಲ್ಲಿ ಹೆಂಗೈತಪ್ಪ ಅಂದ್ರೆ ಫಾಸ್ಟ್ ಫುಡ್ ಬೇಗ ಬರ್ಬೇಕು,
ಹ್ಞೂ ಹ್ಞೂ ಹ್ಞೂ
ಸರಳ ಬರ್ಬೇಕು, ಬಾಳ ಬರ್ಬೇಕು ಅಂತ ಮನಸ್ಥಿತಿಯವರು ಶ್ರೀಗಂಧ ಬೆಳಿಬಾರ್ದು.
ಹಾಂ. ಹ್ಞೂ. ಬೆಳಿಬಾರ್ದು. ಹ್ಞೂ ಹ್ಞೂ
ಯಾಕಂದ್ರೆ ನಮಗೆ Sandalwood ಏನಿದೆ ಅಲ್ಲ, ನಮಗೆ ಇದಕ್ಕೆ ನಾವು ಬಾರ್ಕ್ ಅಂತ ಕರಿತೀವಿ, ಒಳಗಡೆ ಸ್ಯಾಪುಡ್ ಅಂತ ಕರಿತೀವಿ, ಒಳಗೆ ಆರ್ಟುಡ್ ಅಂತ ಕರಿತೀವಿ, ಕೆಚ್ಚು ಅಂತಂದು, ಕೆಚ್ಚು ಅಂತ.
ಹ್ಞೂ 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 ಹ್ಞೂ
ಇದು ನಮಗೆ ನಾಲ್ಕು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರಬೇಕು, ಹತ್ತು ಕೆ ಜಿ ಆರ್ಟುಡ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಹಾ, ಅಂದಾಗ ನಮ್ಗೇನಾಗುತ್ತೆ, ಎಂಟು ಸಾವಿರದ ಹನ್ನೆರಡು ಸಾವಿರ ರೂಪಾಯಿ ಕೆ ಜಿ ಇವತ್ತು ಇವತ್ತಿನ ಮಾರ್ಕೆಟ್ ಐತಿ.
ಹನ್ನೆರಡು ಸಾವಿರ ಒಂದು.
ಎಂಟು ಸಾವಿರ ರೂಪಾಯಿ ಕೆ ಜಿಯಿಂದ ಹನ್ನೆರಡು ಸಾವಿರ ರೂಪಾಯಿ ಕೆ ಜಿ ತನ ಪರ್ ಕೆ ಜಿ.
ಹ್ಞೂ ಹ್ಞೂ
ಒಂದು ಕೆ ಜಿಗೆ ನಾವು ಎವರೇಜ್ ಒಂದು ಹತ್ತು ಸಾವಿರ ರೂಪಾಯಿ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಹತ್ತು ಸಾವಿರ ರೂಪಾಯಿ ಇಟ್ಕೊಂಡ್ರಪ್ಪ ಅಂತಂದ್ರೆ ಹತ್ತು ಕೆ ಜಿಗೆ ಎಷ್ಟಾಗುತ್ತೆ?
ಹ್ಞೂ ಹ್ಞೂ ಆಯ್ತಲ್ಲ, ಒಂದು ಲಕ್ಷ.
ಒಂದು ಲಕ್ಷ ಆಗುತ್ತೆ.
ಹ್ಞೂ ಹ್ಞೂ
ಏನ್ ಸರ್, ಇದು ನಾವು ಎಷ್ಟು ವರ್ಷ ಬಿಡ್ಬೇಕಪ್ಪ ಅಂದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ಬಿಡ್ಬೇಕು.
ಹ್ಞೂ
ನಮ್ಗೆ ಎಕನಾಮಿಕ್ ಈಲ್ಡ್ ಅಂತ ಕರಿತೀವಿ ನಾವು, ಆರ್ಥಿಕ ಇಳುವರಿ ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಹಿಡಿಬೇಕು.
ಹ್ಞೂ ಹ್ಞೂ ಹಿಡಿದ್ವಿ.
ಏನ್ ಸರ್, ಹಿಂಗಿದ್ದಾಗ ನಮಗೆ ಒಂದು ಗಿಡಕ್ಕೆ ಹತ್ತು ಕೆ ಜಿ ಆಟುಡ್ಡು ನಾಲ್ಕು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಬಂತಪ್ಪ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ಕೆ ಜಿ ಮಾರ್ತದ.
ಹ್ಞೂ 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 ಹ್ಞೂ
ಏನ್ ಸರ್, ನಮ್ಗೆ ಅಲ್ಲಿಗೆ ಒಂದು ಲಕ್ಷ ರೂಪಾಯಿ ಬರ್ತದ.
ಹ್ಞೂ ಹ್ಞೂ
ಏನ್ ಸರ್, ಎಷ್ಟು ವರ್ಷಕ್ಕೆ ತಡಬೇಕು ನಾವು? ಹದಿನೈದರಿಂದ ಇಪ್ಪತ್ತು ವರ್ಷ ತಡಬೇಕು.
ಹ್ಞೂ ಹ್ಞೂ
ಏನ್ ಸರ್, ಅಂದಾಗ ಏನಾಗುತ್ತೆ, ಇದು ಒಂದು ಒಂದು ಮರ ನಮಗೆ ಗಿಡದಿಂದ ಗಿಡಕ್ಕೆ ಹತ್ತು ಮತ್ತು ಸಾಲಿನ ಸಾಲಿಗೆ ಹತ್ತು ಹಚ್ಚಿದ್ರೆ ಎಕರೆಗೆ ನಾಲ್ಕುನೂರು ಗಿಡ ಕೊಡ್ತಾವ.
ಒಂದು ಒಂದು ಮರಕ್ಕೆ ನೀವು ಹೇಳಿದ ಒಂದು ಮರಕ್ಕೆ. ಹ್ಞೂ ಹ್ಞೂ ಎಕರೆಗೆ ನಾನ್ನೂರು.
ನಾಲ್ಕುನೂರು ಗಿಡ.
ಹ್ಞೂ ಹ್ಞೂ
ಏನ್ ಸರ್, ಸಾಲಿಂದ ಸಾಲಿಗೆ ಹತ್ತು ಮತ್ತು ಗಿಡದಿಂದ ಗಿಡಕ್ಕೆ ಹತ್ತು ಮಾಡಿದಾಗ ಎಕರೆಗೆ ನಾಲ್ಕುನೂರು ಗಿಡ ಕುಂದಿರ್ತಾವ.
ಹ್ಞೂ
ನಾಲ್ಕುನೂರು ಗಿಡದೊಳಗ ಒಂದು ನೂರು ಗಿಡ ಅಷ್ಟು ಆರೋಗ್ಯವಾಗಿ ಬೆಳೆದಿಲ್ಲ ಅಂತ ತಿಳ್ಕೊಳೋಣ, ಅಥವಾ ಮಾರ್ಟೆಲಿಟಿ ಆಗ್ಯಾವು ಸತ್ತಾವ ಅಂತಾನೆ ತಿಳ್ಕೊಳೋಣ.
ಹ್ಞೂ ಹ್ಞೂ ಹ್ಞೂ
ಮುನ್ನೂರು ಗಿಡ ಇಟ್ಕೊಳೋಣ ನಾವು. Out of four hundred plants three hundred plants ಇಟ್ಕೊಳೋಣ.
ಹ್ಞೂ ಹ್ಞೂ
ಏನ್ ಸರ್, ಗಿಡಕ್ಕೆ ಒಂದ್ ಲಕ್ಷ ಆದ್ರೆ ಮುನ್ನೂರು ಗಿಡಕ್ಕೆ ಮೂರು ಕೋಟಿ ಆಗತ್ತೆ.
ಹ್ಞೂ ಮೂರು ಕೋಟಿ. ಹ್ಞೂ
ಆದ್ರೆ ನಾವು ಕಾಯ್ಬೇಕಾಗತ್ತೆ.
ಹ್ಞೂ
ಈಗ ನಾನು ಹನ್ನೆರಡು ವರ್ಷಕ್ಕೆ ಕಾಯ ಇಲ್ಲ ಸರ್, ಹನ್ನೆರಡು ವರ್ಷಕ್ಕೆ ನಾನು ಕಟ್ ಮಾಡ್ತೀನಿ ಅಂತಂದ್ರೆ ಇಲ್ಲ,
ಹ್ಞೂ ಹದಿನೈದು ವರ್ಷ.
ಹದಿನೈದರಿಂದ ಇಪ್ಪತ್ತು ವರ್ಷ ಹೋಗ್ಬೇಕು.
ಹ್ಞೂ
ಅಲ್ಲಿವರೆಗೆ ಏನಾಗುತ್ತೆ ಸರ್, ಇದು ಹಂಗೆ ಗ್ರೋತ್ ಆಗ್ತಾ ಇರ್ತತೆ, ಇದು ಆಗ್ತಾ ಇರ್ತದೆ.
ಹ್ಞೂ
ಆಮೇಲೆ ಒನ್ಸ್ ಇದು ಗ್ರೋತ್ ಆದ್ಮೇಲೆ ಒಂದು ಎಂಟತ್ತು ವರ್ಷ ಚೆನ್ನಾಗಿ ಬೆಳಿತೈತಿ ಇದು.
ಹ್ಞೂ ಹ್ಞೂ
ಎಂಟತ್ತು ವರ್ಷ ಆದ್ಮೇಲೆ ಎಂಟತ್ತು ವರ್ಷ ಆದ್ಮೇಲೆ ಏನಾಗುತ್ತೆ, ಇದು ಸೆಕೆಂಡ್ರಿ ಮೆಟಾಬಾಲಿಸಮ್ ಅಂತ ಆಗುತ್ತೆ.
ಹ್ಞೂ ಹ್ಞೂ
ಇದು ಎಂಟತ್ತು ವರ್ಷ ಆದ್ಮೇಲೆ ಸೆಕೆಂಡ್ರಿ ಮೆಟಾಬಾಲಿಸಮ್ ಅಂತ ಆಗುತ್ತೆ.
ಹ್ಞೂ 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 ಹ್ಞೂ
ಏನ್ ಸರ್, ನಮ್ಮಲ್ಲಿ ಸಹಜವಾಗಿ ಬಿಸಿಲು ಹೆಚ್ಚು ಮತ್ತು ಮಳೆ ಕಡಿಮೆ ಇರೋದ್ರಿಂದ shortage of moisture and high ಟೆಂಪರೇಚರ್ಗೆ ಪ್ಲಾಂಟ್ ಸ್ಟ್ರೆಸ್ನಾಗ ಹೋಗುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ಪ್ಲಾಂಟ್ ಸ್ಟ್ರೆಸ್ನಾಗ ಹೋಗುತ್ತೆ, ಎಲಿ ಹೂವು ಕಾಯೆಲ್ಲ ಉದುರಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಏನಂತೀವಿ, ಆ ಒಂದು ಸೆಕೆಂಡ್ರಿ ಮೆಟಾಬಾಲಿಸಮ್ ಅಂತ. It is nothing but one of the defensive mechanism against drought ಅಂತ ಹೇಳ್ತೀವಿ. It is nothing but formation of heartwood and accumulation of oil. ಇದಕ್ಕೆ ನಾವು ಬಾರ್ಕ್ ಅಂತ ಕರಿತೀವಿ. ಇದು ಬಾರ್ಕ್, ಇದು ಇದು ಬಾರ್ಕ್ ಮ್ಯಾಗಲ್ದ ಏನ್ ಕಾಣುತ್ತೆ, ಇದ್ರ ಒಳಗಡೆ ವೈಟ್ ಕಟ್ಟಿಗೆ ಬರುತ್ತೆ, ಅದಕ್ಕೆ ಸ್ಯಾಪುಡ್ ಅಂತ ಕರಿತೀವಿ. ಒಳಗಡೆ ಬ್ರೌನ್ ಕಲರ್ ಕಟ್ಟಿಗೆ ಬರ್ತತೆ, ಬೆಲ್ಲದ ಬಣ್ಣದ ಕಟ್ಟಿಗೆ ಬರುತ್ತೆ, ಅದಕ್ಕೆ ಆರ್ಟುಡ್ ಅಂತ ಕರಿತೀವಿ, ಚೇಗು ಅಂತ ಕರಿತೀವಿ, ಕೆಚ್ಚು ಅಂತ ಕರಿತೀವಿ, ಗಾಬಾ ಅಂತ ಕರಿತಾರೆ ಮರಾಠಿ ಒಳಗೆ.
ಹ್ಮ್ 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 ಹ್ಮ್
ಅದೇನಂದ್ರೆ ಸೆಕೆಂಡ್ರಿ ಮೆಟಬಲೈಸ್ಡ್ ಪಾರ್ಟಿಕಲ್. ನಮ್ಗೆ ಹತ್ತು ವರ್ಷ ಗಿಡ ಬೆಳೆದ ಮೇಲೆ ನೆಕ್ಸ್ಟ್ ಅದ ಒಂದು ಎಂಟರಿಂದ ಹತ್ತು ವರ್ಷಕ್ಕೆ ಆ ಏನು ಒಳಗಡೆ ನಮ್ದು ಸ್ಯಾಪುಡ್ ಏನಿರ್ತದ ಅದನ್ನೇನ್ ಮಾಡ್ತದು ಆರ್ಟುಡ್ ಆಗಿ ಕನ್ವರ್ಟ್ ಮಾಡ್ಕೊಂತ ಹೋಗುತ್ತೆ.
ಓಹೋ ಹ್ಮ್
ಅದಕ್ಕೆ ನಾವು ಚೇಗು ಅಂತ ಹೇಳ್ತೀವಲ್ಲ, ಅದೇನಾಗುತ್ತೆ formation of heartwood and accumulation of oil.
ಹ್ಮ್
ಅದಕ್ಕೆ ಇವತ್ತು ಏನು ಆ ಎಣ್ಣಿಗೆ ಏನೈತಲ್ಲ, ಇವತ್ತದು santalol ninety five percent, santalene four percent ಮತ್ತು ಸ್ಯಾಂಟಿನ್ ಒನ್ ಪರ್ಸೆಂಟ್ ಇರೋದ್ರಿಂದ, ಆ ಒಂದು ರಾಸಾಯನಿಕ ಸಂಯೋಜನೆ ಇರೋದ್ರಿಂದ ಇವತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಏನು ಔಷಧಿಯನ್ನು ತಯಾರು ಮಾಡ್ತಾ ಇದ್ದಾರೆ ಕ್ಯಾನ್ಸರ್ ಕಾರಕ ರೋಗಗಳಿಗೆ, ಅದಕ್ಕೆ ಇವತ್ತು ದೊಡ್ಡ ಬೆಲೆ ಇದೆ.
ಹ್ಮ್ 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 ಹ್ಮ್
ಅದ್ರ ಮೊತ್ತ ಇವತ್ತು ಸುಮ್ಮನೆ ಇವತ್ತು ತಾವು ಬೆಂಗಳೂರೊಳಗೆ ಯಶವಂತಪುರ್ನೊಳಗೆ ಒಂದು ಕೆ ಎಸ್ ಡಿ ಎಲ್ ಅಂತ ಐತಿ, ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿ. ಅವ್ರು ಪ್ಯೂರ್ Sandalwood ಆಯಿಲ್ ರಿಟೇಲಿಂಗ್ ಮಾಡ್ತಾರೆ.
ಹ್ಮ್
ಪ್ಯೂರ್ ಐದು ಗ್ರಾಮ್ ಹತ್ತು ಗ್ರಾಮ್ ಎರಡು ಪ್ಯಾಕಿಂಗ್, ಅರ್ಧ ತೊಲಿ ಒಂದು ತೊಲಿ. ಐದು ಗ್ರಾಮಿಗೆ ಎರಡೂವರೆ ಸಾವಿರ, ಹತ್ತು ಗ್ರಾಮಿಗೆ ಐದು ಸಾವಿರ.
ಹ್ಮ್ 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 ಹ್ಮ್
ಅಂದ್ರೆ ಹತ್ತು ಗ್ರಾಮಿಗೆ ಐದು ಸಾವಿರ ಆದ್ರೆ Sandalwood ಆಯಿಲ್ ನೂರು ಗ್ರಾಮಿಗೆ ಐವತ್ತು ಸಾವಿರ, ಸಾವಿರ ಗ್ರಾಮಿಗೆ ಐದು ಲಕ್ಷ. ಒಂದು ಕಿಲೋ ಶ್ರೀಗಂಧದ ಎಣ್ಣೆ ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕದಾಗ ರಿಟೇಲಿಂಗ್ ಮಾಡ್ತಾ ಇದೆ at the rate of five lakh rupees per K G Sandalwood oil. ಇವತ್ತು ಕಾವೇರಿ ಎಂಪೋರಿಯಂ ಅಂತ ಇದೆ, ಅದು ಕೂಡ ಕರ್ನಾಟಕ ಸರ್ಕಾರದ ಒಂದು ಸಂಸ್ಥೆ.
ಹೌದು ಹ್ಮ್ ಹ್ಮ್
ಅವ್ರು ಪ್ಯೂರ್ Sandalwood ಬಿಲೆಟ್ನ ಶ್ರೀಗಂಧದ ಚಕ್ಕಿಗಳನ್ನ ರಿಟೇಲಿಂಗ್ ಮಾಡ್ತಾರೆ.
ಹ್ಮ್
ನೂರು ಗ್ರಾಮ್ ಬಿಲೆಟ್ ಎರಡ್ ಸಾವಿರದ ಆರ್ನೂರು ರೂಪಾಯಿ,
ಹ್ಮ್
ಒಂದು ಕೆ ಜಿಗೆ ಇಪ್ಪತ್ತಾರು ಸಾವಿರ, ಒಂದು ಕ್ವಿಂಟಲ್ಗೆ ಇಪ್ಪತ್ತಾರು ಲಕ್ಷ, ಒಂದು ಟನ್ಗೆ ಎರಡು ಕೋಟಿ ಅರವತ್ತು ಲಕ್ಷ. ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕದ ರಿಟೇಲಿಂಗ್ ಮಾಡ್ತಾ ಇದೆ at the rate of two crore sixty lakhs per ton.
ಹ್ಮ್
ಇವತ್ತು ರಿಟೇಲ್. ಇವತ್ತು ನಾವೇನು ಮಾತಾಡ್ತಾ ಇದೀವಿ ಸರ್, ಇಪ್ಪತ್ತಾರು ಸಾವಿರ ರೂಪಾಯಿ ಕೆ ಜಿ ಇಟ್ಕೊಳಕತ್ತಿಲ್ಲ ನಾವು. ಇದು ಗಿಡ ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರ್ಬೇಕು, ನಾಲ್ಕು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರಬೇಕು, ಬರೀ ಹತ್ತು ಸಾವಿರ ರೂಪಾಯಿ ಕೆ ಜಿ.
ಹ್ಮ್
ನಾವು ಸುಮಾರು ಹದಿನೈದು ಇಪ್ಪತ್ತು ವರ್ಷ ಬರ ನೆರೆ ಅನುಭವಿಸಿ ಕಳ್ಳ ಕಾಕಂದ್ರೆ ರಕ್ಷಣೆ ಮಾಡಿದವನಿಗೆ ಹತ್ತು ಸಾವಿರ ಸಿಗಲಿ.
ಹ್ಞೂ
ಇವತ್ತು ಕರ್ನಾಟಕ ಸರ್ಕಾರ ಎಷ್ಟಕ್ಕೆ ಮಾರಕತ್ತೈತಿ? ಇಪ್ಪತ್ತಾರು ಸಾವಿರ ರೂಪಾಯಿ ಕೆ ಜಿ ಮಾರಕತ್ತೈತಿ.
ಹ್ಞೂ
ನಮ್ಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಬೇಡಪ್ಪ.
ಹ್ಞೂ
ಅವ ಏನು ಎ ಸಿ ರೂಮ್ನಾಗ ಕುಂತಾನ, ಅವಾಗ ಹದ್ ಹದಿನಾರು ಸಾವಿರ ಲಾಭ ತಗೊಲಿ ಅವ.
ಹ್ಞೂ
ಇಪ್ಪತ್ತಾರು ಸಾವಿರ ರೂಪಾಯಿ ಅವ ಏನು ಮಾರ್ತಾನಲ್ಲ, ಹದಿನಾರು ಸಾವಿರ ಅವ ತಗೊಲಿ, ನಮ್ಗೆ ಹತ್ತು ಸಾವಿರ ಕೊಡ್ಲಿ.
ಹ್ಞೂ
ಹತ್ತಾರು ವರ್ಷ ಬರ ನೆರೆ ಅನುಭವಿಸಿ ರಕ್ಷಣೆ ಮಾಡಿದವನಿಗೆ ಹತ್ತು ಸಾವಿರ ರೂಪಾಯಿ ಸಿಗ್ಲಿ.
ಓಕೆ.
ನಾನು ಖುಷಿ ಅದೀನಿ ಅಂತ ಹೇಳ್ತೀನಿ. ಹತ್ತು ಸಾವಿರ ರೂಪಾಯಿ ಕೆ ಜಿ ಆತಪ್ಪ ಅಂದ್ರೆ ಒಂದು ಗಿಡಕ್ಕೆ ಹತ್ತು ಕೆ ಜಿ ಸಿಕ್ತಪ್ಪ ಅಂದ್ರೆ,
ಹ್ಞೂ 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 ಈಗ ಆಯಿತು.
ಹತ್ತು ಕೆ ಜಿ ಸಿಕ್ತಂತಂದ್ರೆ ಏನು ಸರ್, ಒಂದು ಲಕ್ಷ ರೂಪಾಯಿ ಆತಲ್ಲ ವಿಚಾರ ಏನು ಸರ್.
ಹ್ಞೂ
ಆದ್ರೇನು ಹದಿನೈದರಿಂದ ಇಪ್ಪತ್ತು ವರ್ಷ ಕಾಯ್ಬೇಕು. ನಮ್ಮಲ್ಲಿ ಏನಾತಪ್ಪ ಅಂದ್ರೆ ನಾವೇ ಒಂದಿಷ್ಟು ಸ್ಕ್ಯಾಟರ್ಡ್ ಆಗೈತಪ್ಪ ಅಂತಂದು ಒಂದು ಅರೌಂಡು ಒಂದಿಷ್ಟು ಗಿಡಗಳನ್ನು ಕಟ್ ಮಾಡಿದ್ವಿ. ಎವರೇಜ್ ಆಗಿ ಅಲ್ಲೇ ನಮಗೊಂದಿಷ್ಟು ಒಂದು ಒಂದು ಕೋಟಿ ಸಿಗ್ತಾವ.
ಸಿಕ್
ಎವರೇಜ್ ಆಗಿ ಒಂದು ಗಿಡಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ತು. ಇನ್ನೂ ಒಂದು ಐದು ವರ್ಷ ಕಾದಿದ್ವಪ್ಪ ಅಂದ್ರೆ ನಾ ಏನು ಮಾತಾಡಕತ್ತೀನಿ ಅಷ್ಟು ಸಿಗ್ತಿತ್ತು.
ಓಕೆ.
ಏನ್ ಸರ್,
ಒಟ್ಟು ಎಷ್ಟು ಪ್ರದೇಶದಲ್ಲಿದೆ ಈಗಿದು?
ಇದು ಸುಮಾರು ಈಗ ನಮ್ದೇನಿದೆ, ನಾವೆಲ್ಲ ದಾಳಿಂಬೆ ಬೆಳೆಗಾರ ಸರ್.
ಹ್ಞೂ
ನಮ್ದೇನು ಈಗ ಒಂದು ದಾಳಿಂಬೆ ತೋಟ ಇತ್ತು, ಈಗ ಗಂಧದ ಕಾಡಾಗಿ ಕನ್ವರ್ಟ್ ಆಕ್ಯಂತ ಹೊಂಟೈತಿ.
ಎಷ್ಟು ವರ್ಷ ಆಗಿದೆ ಇದಾಗಿ?
ಈಗ ಟ್ರಾನ್ಸ್ಫಾರ್ಮೇಶನ್ ಅಂತ ನಾವೇನು ಹೇಳ್ತೀವಿ, ಇವತ್ತಿಲ್ಲಿ ನೀವು ಸುಮಾರು ಹದಿನೈದು ವರ್ಷದ ಗಿಡಗಳಿದಾವೆ, ಇಲ್ಲಿ ಹನ್ನೆರಡು ವರ್ಷದ ಅದಾವು, ಹದಿಮೂರು ವರ್ಷದ ಅದಾವು.
ಹ್ಞೂ
ಆಮೇಲೆ ಇವೆಲ್ಲ ಸೆಕೆಂಡ್ರಿ ಮೆಟಾಬಾಯ್ಸ್ ಆಗಿದ್ವು ಇವೆಲ್ಲ. ಇವೆಲ್ಲ ಮೋರ್ ದೆನ್ ನೀವು ಹದಿನಾಲ್ಕು ಹದಿನೈದು ವರ್ಷದ ಗಿಡಗಳು.
ಇದು ಎಷ್ಟು ಇದು ಎಷ್ಟು ವರ್ಷದ ಮರ ಇದು? ಇದು
It is medium sized species ಇದು.
ಹ್ಞೂ ಹ್ಞೂ
ಇವತ್ತೇನೈತಿ ಆಲ, ಬಸರಿ, ಬೇನಿ ಆ ರೀತಿ ಬೆಳೆಯಂಗಿಲ್ಲ ಇದು.
ಹ್ಞೂ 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 ಹ್ಞೂ
ಇದು ಮಧ್ಯಮ ಗಾತ್ರದ ಗಿಡ. It is medium size species.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವತ್ತೇನು ನಮ್ಗೆ ಸೈಜ್ ಇಲ್ಲಿ ಏನು ಬರ್ತತೆ, ಈಗ ಆಲ್ರೆಡಿ ಇಲ್ಲಿ ಬ್ಲ್ಯಾಕ್ ಆಗೈತೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಆಲ್ರೆಡಿ ಹದಿನಾಲ್ಕು ಹದಿನೈದು ವರ್ಷದ ಗಿಡಗಳು.
ಹ್ಞೂ ಹ್ಞೂ
ಏನ್ ಸರ್, ಹಿಂಗಾಗಿ ಇದು ನಮಗೊಂದು ಅವಕಾಶ. ಏನು ಅವಕಾಶಪ್ಪ ಅಂತಂದ್ರೆ, ಇವತ್ತು ನಮ್ಮ ಬಿಸಿಲು ಹೆಚ್ಚಿರೋದ್ರಿಂದ, ಮಳೆ ಕಡಿಮೆ ಇರೋದ್ರಿಂದ, ಇಲ್ಲಿ ಆ ಹೆಚ್ಚಿನ ಬಿಸಿಲು ಮತ್ತು ಮಳೆ ಕಡಿಮೆ ಇರೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ, shortage of moisture and high ಟೆಂಪ್ರೇಚರ್ಗೆ ಇಲ್ಲಿ ಸೆಕೆಂಡ್ರಿ ಮೆಟಾಬಾಲಿಸಮ್ ಚೆನ್ನಾಗಿ ಆಗುತ್ತಾ.
ಹ್ಞೂ
ಅಂದ್ರೆ formation of heartwood and accumulation of oil.
Okay.
ಹಾಂ,
ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್. ಒಂದು ಮೀಸಲಿಟ್ಟ ಅರಣ್ಯಗಳು ಸರ್ಕಾರದ ಅಧೀನದಲ್ಲೇ ಬೇಕಾದಷ್ಟು ಲಕ್ಷಾಂತರ ಎಕರೆ ಇದೆ. ಮನಸ್ಸು ಮಾಡಿದರೆ ಅವರು ಬರೀ ಶ್ರೀಗಂಧನೇ ಬೆಳಿಬೋದಾಗಿತ್ತು ಅಥವಾ ಹೆಚ್ಚು ಬೆಳಿಬೇಕಾಗಿತ್ತು. ಅವರು ಎಲ್ಲಿ ಆ ಪ್ರಯೋಗಗಳನ್ನ ಮಾಡಿಲ್ಲ. ರೈತರಿಗೆ ಬೆಳೀರಿ ಅಂತ ಹೇಳ್ತಾರೆ, ಆ ಪ್ರಶ್ನೆ ಬೇರೆ ಅಲ್ವಾ?
ಇಲ್ಲ, ಎದಕ್ಕೆ ಬೆಳೆ ಅಂತ ಹೇಳ್ತಾರೆ? ನಮಗೆ ನೀಗಾಗಲ್ಲ, ನಿಮಗೆ ಬೆಳೀರಿ ಅಂತಾರ ಇಷ್ಟೇ.
ಇಲ್ಲ, ಸರ್ಕಾರಕ್ಕೆ ಆಗ್ಲಾರದ್ದು.
ಯಾಕ ಸರ್ಕಾರದ ಸಂಸ್ಥೆಗಳು ಯಾಕೆ ಲಾಭದಾಯಕವಾಗಿಲ್ಲ? ಎಲ್ಲ ಸಿಕ್ ಯೂನಿಟ್ ಹಾಕತ್ತಾವಲ್ಲ.
ಹ್ಞೂ
ಈಗ ನಿಮ್ಮ ಎಚ್ ಎಮ್ ಟಿ ನೋಡ್ಬೋದು, ಅವೆಲ್ಲ ಶತಮಾನಗಳ ಇದ್ದಿದ್ದು.
ಹ್ಞೂ ಹ್ಞೂ
ಇವತ್ತು ಕೆ ಎಸ್ ಡಿ ಎಲ್ ಕೂಡ ಸಿಕ್ ಯೂನಿಟ್ಟು. ಹಾಂ, ಅದೇ ಒಬ್ಬ ಪ್ರೈವೇಟರ್ಸ್ ಕೂಡ ಸಕ್ಸಸ್ ಹಾಕಿದ್ವಲ್ಲ.
ಹ್ಞೂ
ಯಾಕಂದ್ರೆ ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಆ ಅಲ್ಲಿರ್ತಕ್ಕಂಥ ಬದ್ಧತೆ ಇಲ್ಲದೆ ಇರೋದು, ಅವ್ರಿಗೆ ಅದ್ರ ಮೇಲೆ ಪ್ರೇಮ ಇಲ್ಲ.
ಆಯ್ತು, ಅದನ್ನು ಬಿಟ್ಟು ಬಿಡೋಣ ಬಿಡಿ, ಅದನ್ನು ಒಪ್ಕೊಂಬಿಡೋಣ. ಬದ್ಧತೆ ಇಲ್ಲ, ಇನ್ನೊಂದಿಲ್ಲ, ಅವ್ರದ್ದು ಅವ್ರ ಪಾಲಿಸಿಗಳು ಅದು ಏನೋ ಹೇಳುತ್ತೆ, ಏನಂದ ಈ ಈಗ ಮಾಡಿದ ಅದು ಮುಂದುವರಿ, ಅದು ಬೇರೆ ಕತೆ.
ಸಹಜವಾಗಿ
ಈಗ ರೈತನಿಗೆ ದೊಡ್ಡ ಸಮಸ್ಯೆ ಇದೆ ಸರ್, ಅವನು ಹುಡುಕ್ತಾ ಇದ್ದಾನೆ ದಾರಿನ. ಈಗ ಅವ್ರು ಇಷ್ಟು ರೋಗ ಕಟ್ಕೊಂಡು ಅವಕ್ಕೆ ನೂರ ಎಂಟು ಔಷಧಿ ಹೊಡೆದು ಅವು ಬರೋ ಒಳಗಡೆ ಮಾರ್ಕೆಟ್ ಇಲ್ದಂಗೆ ಅಲ್ಲಿ ರೋಡಲ್ಲಿ ಹೋಗಿ ಚೆಲ್ಲಿ ಬರೋದಕ್ಕಿಂತ ಇಂಥದ್ದು ಮಾಡೋದಕ್ಕೆ ರೆಡಿ ಇದ್ದಾನೆ ಅವನು. ಇಲ್ಲ ಅಂತ ಏನೂ ಇಲ್ಲ. ಯಾಕೆ ಬಂಗಾರದ ಬೆಳೆ ಯಾಕೆ ಬರೆಯಕ್ಕೆ ಅವನು ತಯಾರಿಲ್ಲ. ಪ್ರಶ್ನೆ ಏನು ಅಂತಂದ್ರೆ ಮಾರ್ಗದರ್ಶನ ಸಿಗ್ತಾ ಇಲ್ವಾ, ಆತನಿಗೆ ನಂಬಿಕೆ ಬರ್ತಾ ಇಲ್ವಾ, ಅಥವಾ ಸರ್ಕಾರದಿಂದ ಏನು ಸಹಾಯ ಬೇಕಾಗಿದೆ, ಯಾಕೆ ಆಗ್ತಿಲ್ಲ? ಈಗ ಅಯ್ಯೋ ಎಷ್ಟು ಸರ್ ನಿಮ್ಗೆ ಹೇಳಿದ್ರೆ ನಮಗೆ ಅನ್ಸ್ಬಿಡುತ್ತಪ್ಪ, ಹೋಗಿ ನಂದು ನಾಲ್ಕು ಎಕರೆ ಇಡ್ಲಿ ಮರುದಿವಸ ಶುರು ಮಾಡ್ಬಿಡ್ಲಾ ಇದನ್ನ ಅಂತ.
ಇಲ್ಲ ಸರ್, ಮಾಡ್ರಿ. ಯಾಕಂದ್ರೆ ನಾನು ಹೇಳ್ತೀನಿ ಅಂತಂದ್ರೆ ಇದು ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಏನಾಗುತ್ತೆ ಅಂತಂದ್ರೆ ವಿಶೇಷವಾಗಿ ರೈತನಿಗೆ ಎಲ್ಲರಿಗೂ ನಾನು ಅದೇ ಹೇಳ್ತಾ ಇರ್ತೀನಿ. ಈಗ ನಿಮ್ಮದು ನಾಲ್ಕು ಎಕರೆ ಐತಿ, ಈಗ ಯಾವುದೋ ಒಬ್ಬ ರೈತ ನಾಲ್ಕು ಎಕರೆ ಇದ್ದರೆ ಅವನದು ಡೈಲಿ ಅದೇ ರುಟೀನ್ ನಡಿಬೇಕು ಅವನಿಗೆ. ಮೂರು ತಿಂಗಳು ಆರು ತಿಂಗಳಿಗೆ ಕ್ರಾಪ್ ಬರದೇ ಇದ್ದರೆ ಅವನಿಗೆ ಕಷ್ಟ ಆಗ್ತತೆ, ಕಮಿಟ್ಮೆಂಟ್.
ಯಾಕೆ ಇದ್ರ ಜೊತೆಗೆ ಬೇರೆ ಏನು ಬೆಳೆಯೋಕ್ಕಾಗಲ್ವಾ?
ಹಿಂಗಾಗಿ ನಾನೇನು ಹೇಳ್ತೀನಿ ಅಂದ್ರೆ ನಾಲ್ಕು ಎಕರೆ ಜಮೀನಿದ್ರೆ ಮೂರು ಎಕರೆ ನಮ್ಮ ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೆಯೋಣ.
ಹ್ಮ್ ಹ್ಮ್ ಹ್ಮ್
ಏನ್ ನಾವೇನು ಇವತ್ತು ಏನು ಮಾಡ್ತಾ ಇದೀವಿ, ವೆಜಿಟೇಬಲ್ಸ್ ಬೆಳೆದು, ಫುಡ್ ಗ್ರೇನ್ಸ್ ಬೆಳೆದು, ಸೀಡ್ ಪ್ರೊಡಕ್ಷನ್ ಮಾಡ್ತಾ ಇದೀವಿ, ಫ್ಲೋರಿಕಲ್ಚರ್ ಮಾಡ್ತಾ ಇದೀವಿ, ಹಾರ್ಟಿಕಲ್ಚರ್ ಬೆಳೀತಾ ಇದೀವಿ, ಇದನ್ನ ಮಾಡೋಣ. Out of four acre three acre ನಮ್ಮ ಸಾಂಪ್ರದಾಯಿಕ ಬೆಳೆಗಳನ್ನ ಬೆಳೆಯೋಣ. ಒಂದು ಎಕರೆ ಶ್ರೀಗಂಧ ಆಧಾರಿತ ಕೃಷಿ ಅರಣ್ಯ, ನಾಲ್ಕನೇ ಭಾಗ ತೆಗೆದು ಬಿಡೋಣ. ಯಾಕಂತಂದ್ರೆ ನಮ್ಮ ರೈತರದ್ದು ಹೆಂಗದೀವಿ ಅಂದ್ರೆ ಅರ್ದಿದ್ದಾಳ ನಿಂತಿದ್ದ ತೀರ್ಥ.
ಹ್ಮ್ ಹ್ಮ್
ಯಾರು ನಾವು ಅಕೌಂಟ್ ಇಟ್ಟು ಲೆಕ್ಕ ಮಾಡಾಗಲ್ಲ. ಒಬ್ಬ ಪಾನ್ ಅಂಗಡಿ ಲೆಕ್ಕ ಇಡ್ತಾನ, ಇವತ್ತು ಸುಣ್ಣ ಎಷ್ಟು ತಂದೆ, ಎಲಿ ಎಷ್ಟು ತಂದೆ, ಅಡಿಕೆ ಎಷ್ಟು ತಂದೆ, ಅವ ದಿನ ಒಂದು ಐದ್ನೂರು ರೂಪಾಯಿ ಪಿಗ್ಮಿ ತುಂಬ್ತಾನ.
ಹ್ಮ್ ಹ್ಮ್
ಹಾ ದಿನ ಐದ್ನೂರು ರೂಪಾಯಿ ಪಿಗ್ಮಿ ತುಂಬಿದ್ರೆ ಹದಿನೈದು ಸಾವಿರ ರೂಪಾಯಿ ಆತು ತಿಂಗಳಿಗೆ.
ಹ್ಮ್
ಹಾ ಒಂದು ವರ್ಷಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸೈಡ್ ಇಡ್ತಾನೆ. ಆದ್ರ ಹತ್ತು ಎಕರೆ ಜಮೀನು ಇದ್ದವಂತಾಲೆ ವರ್ಷ ಮುಗಿಯತ್ಲೆ ಒಂದು ಲಕ್ಷ ಎಂಬತ್ತು ಸಾವಿರ ಇರಗಲ್ಲ.
ಹ್ಮ್
ಯಾವ್ದಾರ ಒಂದು ಎರಡು ಮೂರು ಲಕ್ಷ ಖರ್ಚು ಬಂತಪ್ಪ ಅಂದ್ರೆ ಮತ್ತೆ ಸಾಲ ಯಾರು ಕೊಡ್ತಾರಂತ ನೋಡ್ತಾನೆ. ಒಬ್ಬ ಪಾನ್ ಅಂಗಡಿ ಅವ್ನ ಲೆಕ್ಕ ಐತಿ. ಅದಕ್ಕೆ ಮೂರು ಎಕರೆ ನಮ್ಮ ಸಾಂಪ್ರದಾಯಿಕ ಕೃಷಿ ಮಾಡೋಣ. ಏನಾದ್ರೂ ನಮ್ಮ ಕುಟುಂಬ ಕುಟುಂಬಕ್ಕೆ ಅನು ಆಪತ್ತುಗಳು ಬಂದ್ರೆ, ಏನಾದ್ರೂ ನಮ್ಮ ಸಂ ನಮ್ಮ ಕುಟುಂಬಕ್ಕೆ ಏನಾದ್ರೂ ಸಂಕಷ್ಟಗಳು ಬಂದ್ರೆ ಆ ಸಂಕಷ್ಟದಿಂದ ಹೊರಗೆ ಬರೋಕ್ಕಿದು ಒಂದು ಆರ್ಥಿಕ ಶಕ್ತಿ ಐತಪ್ಪ,
ಹ್ಮ್ ಹ್ಮ್
ಮಾಡೋಣ. ಇದು ಒಂದು ಅಷ್ಟು ಮಾಡೋದು ಬೇಡ, ಒಂದು ಒಂದು ಎಕರೆ ಮಾಡೋಣ. ಬೇಡ, ನಮ್ಗೇನು ನಾಲ್ಕು ಎಕರೆ ಜಮೀನು ಐತಲ್ಲ, ಎರಡು ಎಕರೆ ಜಮೀನು ಐತಲ್ಲ, ಹತ್ತು ಗುಂಟೆ ಮಾಡೋಣ. ಹತ್ತು ಗುಂಟೆ ಮಾಡಿದ್ರು ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿನ ಸಾಲಿಗೆ ಹತ್ತು ಫೀಟ್ ದೂರದಲ್ಲಿ ಕುಂದಿಸಿದ್ರಪ್ಪ ಅಂದ್ರೆ ಹತ್ತು ಗುಂಟೆಯಲ್ಲಿ ಕೂಡ ಒಂದು ನೂರು ಗಿಡ ಕುಂದಿರ್ತೈತಿ.
ಹ್ಮ್
ನೂರು ಗಿಡದಲ್ಲಿ ಐವತ್ತು ಗಿಡ ಯಶಸ್ವಿಯಾಗಿ ಬಂದ್ರೆ ಐವತ್ತು ಲಕ್ಷ ರೂಪಾಯಿ. ನಮ್ಮಲ್ಲಿ ಯಾವ ಜಮೀನ್ದಾರ ಐವತ್ತು ಲಕ್ಷ ರೂಪಾಯಿ ಎಫ್ ಡಿ ಇಟ್ಟ ಅಂತ ತೋರ್ಸರ್ ಸರ್.
ಹ್ಮ್
ಎಷ್ಟು ಜಮೀನು ಅದೋ ಅಷ್ಟು ಹೆಚ್ಚಿಗೆ ಸಾಲ ಮಾಡ್ಯಾನ. ಜಮೀನು ಕಡಿಮೆ ಇದ್ರೆ ಸಾಲ ಕಡಿಮೆ, ಜಮೀನು ಹೆಚ್ಚಿದ್ರೆ ಸಾಲ ಹೆಚ್ಚು.
ಹ್ಮ್
ಅದಕ್ಕೆ ಒಂದು ಹತ್ತು ಗುಂಟೆ ಒಳಗೆ ಮಾಡೋಣ.
ಹ್ಮ್.
ಹ್ಮ್.
ಈಗ ನಂದು ಬೇರೆ. ಇವತ್ತು ನಾ ಏನು ಹೇಳಿದೆ, ನಮ್ಮ ತಂದೆಯವರು ಒಬ್ಬ ಯಶಸ್ವಿ ಕೃಷಿಕರು, ಒಳ್ಳೆ ಸಾಧಕರು. ಇವತ್ತು ನಮ್ಗೇನೋ ಒಳ್ಳೆ ಕೋಟಿಗಟ್ಟಲೆ ನಾವು ದಾಳಿಂಬೆ ಬೆಳೆದ್ರು ಕೂಡ ಆ ಒಂದು ಸರಳ ಜೀವನನ ಮಾಡ್ಕೊಂತ ಬಂದರು. ಅವ್ರು ಬದುಕೋದ್ರ ಮೂಲಕ ಹಿಂಗೆ ಬದುಕ್ಬೇಕಂತ ನಮಗೂ ಕಲಿಸಿದ್ರು ಅವರು.
ಹ್ಮ್.
ಹೇಳಿಲ್ಲ, ಅವ್ರು ಬದುಕಿದ್ರು, ನಾವು ನಡ್ಕಂತ ಬಂದ್ವಿ.
ಹ್ಮ್.
ನಿಂದು ಏಟ ಇರಲಿ, ನೀನು ಓದ್ಕೊಳ್ಳೇನ ಮನೆಗೆ ಹೋದೆಪ್ಪ ಅಂದ್ರೆ ಬುತ್ತಿ ಕಟ್ಕೊಂಡ ಹೊಲಕ್ಕೆ ಹೋಗ್ಬೇಕು, ಹೊಲ್ದಾಗ ಬುತ್ತಿ ಬಿಚ್ಕೊಂಡು ಊಟ ಮಾಡ್ಬೇಕು ಹಾಂ ಅನ್ನಂಥದ್ದು ಕಲಿಸಿದ್ರು.
ಹ್ಮ್.
ನಾವು ಹಂಗೆ ಇವತ್ತು ನಮ್ಗೆ ಯಾವಾಗಾದ್ರೂ ಕಾರ್ನಾಗ ಒಂದು ಬುತ್ತಿ ಇಟ್ಕೊಂಡ ಮನ್ಯಾಗ ಬಿಸಿ ರೊಟ್ಟಿ ರೆಡಿ ಆಗಿಬಿಟ್ಟಿರ್ತಾವೆ ನಮ್ಮ ಕಾರ್ ಚಲೋ ಆಗತ್ಲನ.
ಹ್ಮ್.
ಹಿಂಗೆ ಬಂದ್ವಿ. ಎಲ್ಲಿ ನಮ್ಮದು ಡಾಬಾ ಅಲ್ಲೇ ಇಲ್ಲೇ.
ಹ್ಮ್.
ಇವತ್ತು ನಮ್ಮ ಕುಷ್ಟಿಗ್ಯಾಕ ಹೋದ್ರೂ ನನಗೆ ಸದ್ ನಲವತ್ತ್ಮೂರು ವರ್ಷ, ಅಲ್ಲಿ ಯಾರನ್ನಾರ ಸುಮ್ಮನೆ ಸಹಜವಾಗಿ ಕೇಳ್ರಿ, ನಮ್ದು ಎಲ್ಲಿ ಪಾನ್ ಅಂಗಡಿ ತಲ್ಲಿ ಕಾರ್ ನಿಂದ್ರಾಗಿಲ್ಲ, ಎಲ್ಲಾರ ಹೋಟೆಲ್ ತಲ್ಲಿ ನಿಂದ್ರಾಗಿಲ್ಲ, ಇನ್ನೊಂದು ತಲ್ಲಿ ಎಲ್ಲಿ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಸೀದಾ ಹೋತಪ್ಪ ಅಂದ್ರೆ ನಮ್ಮ ಅಂಗಡಿಗೆ ಹೋಕ್ಕಿವಿ, ಇಲ್ಲಪ್ಪ ಅಂದ್ರೆ ಸೀದಾ ಮನೆಗೆ ಬರ್ತದೆ.
ಹ್ಮ್. ಹ್ಮ್.
ಹಿಂಗೆ ಬದುಕಿದ್ವಿ, ಅವರು ಬದುಕಿದ್ರು, ನಾವು ಹಿಂಗೆ ನಡೆದ್ವಿ.
ಹ್ಮ್.
ಇವತ್ತೇನೈತಿ, ನಮಗೊಂದು ಭದ್ರ ಬುನಾದಿ ಹಾಕಿ ಕೊಟ್ರು ಅವ್ರು.
ಓಕೆ.
ಇವತ್ತು ನಾವು ಇಷ್ಟು ಜೋರಾಗಿ ಮಾತಾಡಕ ಅವ್ರ ಶ್ರಮ ನಮಗೆ ಶಕ್ತಿ. ಏನು ಇವತ್ತು ನಮಗೇನಾಗೈತಪ್ಪ ಅಂದ್ರೆ ಆ ದಾಳಿಂಬೆ ಏನು ದಶಕಗಳಿಗೆ ಏನು ಬೆಳೆದ್ರಲ್ಲ, ಒಂದು ಅದು ಒಂದು ಆರ್ಥಿಕ ಶಕ್ತಿ.
ಹ್ಮ್.
ಏನು ನಮ್ಮದು ಗ್ರ್ಯಾಜುಯೇಷನ್ ಮುಗಿಸ್ಕೊಂಡಿವಿ, ನಾವು ದಾಳಿಂಬೆಯಲ್ಲಿ ಬಂದ್ವಿ, ಆ ಹಪ್ಪು ನೋಡಿದ್ವಿ ನಾವು. ಭೂಮಿ ತಾಯಿ ಆ ಶಕ್ತಿ ಏನಿದೆ ಒಬ್ಬ ರೈತನಿಗೂ ಇಷ್ಟು ಮೊತ್ತನ ಗಳಿಸ್ಬೋದು ಅನ್ನೋದು ಅದನ್ನು ನೋಡಿದ್ವಿ, ಒಳ್ಳೆ ಅದ್ರಾಗ ಬಿದ್ವಿ, ಹಾಂ ಎಲ್ಲ ನೋಡಿದ್ವಿ.
ಓಕೆ.
ಈ ನಲವತ್ತ್ಮೂರು ವರ್ಷದಾಗ ಸುಮಾರು ಒಂದು ಇಪ್ಪತ್ತ್ಮೂರು ವರ್ಷದ ನನ್ನ ಕೃಷಿ ಅನುಭವ.
ಇಪ್ಪತ್ತ್ಮೂರು ವರ್ಷ.
ಹಾಂ, ಸಂಪೂರ್ಣ ಕೃಷಿಕ್ಕಾಗಿ ಸಾಕಷ್ಟು ಇದರ ಗೆದ್ದಿನಿ ಬಿದ್ದಿನಿ.
ಹಾಂ.
ಆದ್ರೆ ಇದು ಏನಿದೆ, ಇದ್ರೊಳಗೆ ಕೇವಲ ದುಡ್ಡು ಅಷ್ಟೇ ಇಲ್ಲ, ಆರ್ಥಿಕ ಬದುಕಿದೆ.
ಹಾಂ. ಹ್ಮ್.
ಆದ್ರೆ ಕನ್ಸಿಸ್ಟೆಂಟ್ ಎಫರ್ಟ್ ಬೇಕು. ಇದರಲ್ಲಿ ಆರ್ಥಿಕ ಬದುಕಿನ ಜೊತೆಗೆ ಇಲ್ಲೊಂದು ಆರೋಗ್ಯದ ಬದುಕು, ಇದರಲ್ಲಿ ಒಂದು ಆದರ್ಶದ ಬದುಕು, ಇಲ್ಲೊಂದು ಆಧ್ಯಾತ್ಮದ ಬದುಕು.
ಹ್ಮ್. ಹ್ಮ್.